ಸಾಂಬ್ರೊಳ್ಳಿಯ ಬೆಳೆ ಅಥವಾ ನಮ್ಮ ಸಾಣೆಕಲ್ಲು ಕೂಕ್ ಅಂತ ಏನು ಹೇಳ್ತೇವೆ, ಸೊ ಇದಕ್ಕೇನಾದ್ರೂ ಬೆಳಿಲಿಕ್ಕೆ ರಾಸಾಯನಿಕಗಳನ್ನೇನಾದ್ರೂ ಹಾಕ್ತೀರಾ ಅಥವಾ ಹೇಗೆ?
ಹಾಂ ನೋಡಿ, ಅದೇ ವಿಶೇಷ. ಅಂದರೆ ನಮ್ಮ ಗದ್ದೆಯಲ್ಲಿ ಬೆಳೆಸುವ ಬಗ್ಗೆ ನಾವು ಒಂದು ಗ್ಯಾರಂಟಿ ಹೇಳ್ಬೋದು ಅಂದರೆ ಪ್ಯೂರ್ ಆರ್ಗ್ಯಾನಿಕ್.
ಹಾ
ಇದು ದನದ ಕೊಟ್ಟಿಗೆ ಗೊಬ್ಬರ ಬಿಟ್ಟು ಬೇರೆ ಏನು ಉಪಯೋಗಿಸು ಉಪಯೋಗಿಸುವುದಿಲ್ಲ ನಾವು.
ಹಾ ಹಾ
ಆದ್ದರಿಂದ ನಮ್ಮ ಬಗ್ಗೆ ಒಂದು ಗ್ಯಾರಂಟಿ ಹೇಳ್ತೇವೆ. ಈ ಪ್ಯೂರು ಸಾಂಬ್ರಾಣಿ ಯಾರಿಗಾದರೂ ಬೇಕಾದರೆ ನಮ್ಮಲ್ಲಿ ಇಲ್ಲಿಗೆ ಬಂದು ತಗೊಂಡ್ರೆ ನಾವು ಪ್ಯೂರ್ ಆರ್ಗ್ಯಾನಿಕ್ ಅಂತ ಹೇಳಿ ಕೊಡಲಿಕ್ಕೆ ಸಾಧ್ಯ.
ಹಾ ಅಂದ್ರೆ ನಿಮ್ಮ ಅಂಗಡಿ ನಿಮ್ಮ ಅಂಗಡಿಯ ಒಂದು ಹಾ ಹಾ
ಅದು ಸಹ ಇಲ್ಲಿಗೆ ಬಂದು, ಹಾಂ ನಮ್ಮ ಅಂಗಡಿ ಇಲ್ಲೇ ಪಕ್ಕದಲ್ಲಿ ನೆಕ್ಕಾರೆಬೆಟ್ಟು ಅಂಗಡಿ ಇದೆ, ಅಲ್ಲಿಗೆ ಬಂದು ತಗೊಂಡು ಹೋದರೆ ನಾವು ಕೊಡಲಿಕ್ಕೆ ಸಾಧ್ಯ. ಹೊರಗೆ
ಹಾ ಇಲ್ಲಾಂದ್ರೆ ನೀವಾಗೆ ಕಳಿಸಿಕೊಡೋದ್ಲಿಕ್ಕೆ ನಿಮ್ಗೆ ಆಗ್ಲಿಕ್ಕಿಲ್ಲ ಅಲ್ಲ ಸರ್?
ಅದಂದರೆ ಇಲ್ಲಿ ಕೀಳಲಿಕ್ಕೆ ಜನದ ಸಮಸ್ಯೆ, ನಾನು ಫಸ್ಟಿಗೆ ಹೇಳಿದ್ದೇನೆ, ಸಮಸ್ಯೆಗಳು ತುಂಬ ಇದೆ.
<laughs> ಹಾ
ಆದ್ದರಿಂದ ಇಲ್ಲಿ ಕಿತ್ತು ನಮ್ಮ ಅಂಗಡಿ ಹತ್ರ ಸಾಗಿಸಲಿಕ್ಕೆ ನಮಗೆ ಸಮಸ್ಯೆ ಉಂಟು.
ಹಾ
ಹಾಗೆ ಯಾರಾದರೂ ಬಂದು ಇಲ್ಲಿ ಅಂಗಡಿ ಹತ್ರ ಕಲೆಕ್ಟ್ ಮಾಡುವುದಾದರೆ ಒಳ್ಳೆ ಸಾಂಬ್ರಾಣಿ ಸಿಗುತ್ತೆ, ನವಂಬರ್ ಡಿಸೆಂಬರ್ ಎರಡು ತಿಂಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹಾ ಸರ್, ಈಗ ಈಗ ನೀವು ದೀಪಾವಳಿ ಆದ ನಂತರ ಇವತ್ತು ಮೊದಲ ಕಟಾವು ತರ ಇವತ್ತು ನೀವು ಮೊದಲು ತೆಗಿತಾ ಇದ್ದೀರಿ.
ಹಾಂ ಹೌದು,
ಸೊ ಈ ಒಂದೂವರೆ ಎಕರೆಯಲ್ಲಿ ಇದನ್ನೀಗ ತೆಗಿಲಿಕ್ಕೆ ನಿಮ್ಗೆ ಎಷ್ಟು ದಿನ ಬೇಕಾಗುತ್ತೆ, ಎಷ್ಟು ಸಮಯದವರೆಗೆ ತೆಗಿಲಿಕ್ಕೆ ಸಿಗುತ್ತೆ?
ಇದು ಸಾಮಾನ್ಯ ನಮ್ಮ ಹತ್ರ ರೆಗ್ಯುಲರ್ ಅಂದರೆ ಒಂದು ಮೂರು ಜನ ಅಥವಾ ನಾಲ್ಕು ಜನ ಇದೆ ಅಂತ ಹೇಳಿದರು.
ಹಾ
ನಮಗೆ ಒಂದು ಸಾಧಾರಣ ನಲವತ್ತರಿಂದ ಐವತ್ತು ದಿನ ಬೇಕಾಗ ಬೇಕಾಗ
ಹಾ ನಲ್ವತ್ತರಿಂದ ಐವತ್ತು ದಿನ ತೆಗಿಲಿಕ್ಕೆ ಸಿಗುತ್ತೆ. ಸರ್, ಈಗ ಶಂಕರಪುರ ಮಲ್ಲಿಗೆಗೆ ಒಂದು ಸಂಘಟನೆ ತರ ಇದೆ, ಸೊ ಅಥವಾ ನಮ್ಮ ಮಟ್ಟುಗುಳ್ಳಕ್ಕೂ ಕೂಡ ಅದರದ್ದೇ ಒಂದು ರೈತರ ಸಂಘ ಅಂತ ಇದೆ. ಸೊ ಇದಕ್ಕೆ ಸಾಣೆಕಲ್ ಕೂಕಿಗೆ ಏನಾದ್ರೂ ಆ ರೀತಿಯಾದ ಸಂಘ ಅಥವಾ ನೀವೆಲ್ಲ ಒಕ್ಕೂಟ ಅಂತದ್ದು ಏನಾದ್ರೂ ಇದೆಯಾ? ಸೊ ಮಾರ್ಕೆಟ್ ಹೇಗೆ ಆಗತ್ತೆ ಇದು?
ಅಂದರೆ ಇದಕ್ಕೇನು ಸಂಘ ಗಿಂಗ ಏನಿಲ್ಲ, ಅಂದರೆ ಏನು ರೆಗ್ಯುಲರ್ ಬೆಳೆಸುವವರು ಯಾರು ಅಂತ ಇಲ್ಲ.
ಹಾ ಹಾ
ಆದರೆ ಏನಂದರೆ ನಾವಿಲ್ಲಿ ಸ್ವಲ್ಪ ಬೆಳೆಸಿ ಇಲ್ಲಿ ಈ ಏರಿಯಾದಲ್ಲಿ ಬೆಳೆಸಿದವ್ರದ್ದು ಸ್ವಲ್ಪ ತಗೊಂಡು ನಾವು ಇಲ್ಲಿ ಉಡುಪಿ ಮಾರ್ಕೆಟ್ ಕಳ್ ಕಳಿಸ್ತೇವೆ.
ಹಾ ಹಾ
Udupi M A P M C market ಇದೆ ಬುಧವಾರ.
ಹಾ ನೀವೇ ಸುತ್ತಮುತ್ತ ಬೆಳೆದವ್ರ ಹತ್ರ ನೀವೇ ತಕೊಂಡು ಹಾ ಹಾ
ನಾವು ಸ್ವಲ್ಪ ತಗೊಂಡು ನಮ್ಮದು ಒಟ್ಟಿಗೆ ಸೇರಿಸಿ ನಾವೊಂದು ಸಣ್ಣ ವ್ಯಾಪಾರ ಮಾಡಿ ಮಾಡ್ತೇವೆ.
ಹಾ
ನಾವು ಅಲ್ಲಿಗೆ ಸಪ್ಲೈ ಮಾಡ್ತೇವೆ. ಉಡುಪಿ, ಕಾರ್ಕಳ, ಮಂಗಳೂರು, ಬೆಂಗಳೂರು ಹೀಗೆ ಅಲ್ಲಿಗೆ ಅಲ್ಲಿಗೆ ಕಳಿಸಿ ಕೊಡ್ತೇವೆ. ಐವತ್ತು ಕೆ ಜಿ ಬ್ಯಾಗು ಅದು ಅವರು ಬುಕ್ ಮಾಡಿ ಇವತ್ತು ಬುಕ್ ಮಾಡಿ ನಾಳೆ ಕೊಡುವ ವ್ಯವಸ್ಥೆ ಆ ಥರ ಮಾಡ್ತಾ ಇದ್ದೇವೆ.
ಹಾ
ಮತ್ತು ಇಲ್ಲಿ ಏನು ಸಂಘ ಏನು ಇಲ್ಲ ಅದಕ್ಕೆ.
ಹಾ
ಹಾಗೆ
ಹಾ ಸರಿ. ಹಾಗಾದ್ರೆ ಈ ಸಾಣೆಕಲ್ಲು ಕೂಕಿನ ಒಂದು ಎಂಬತ್ತು ಶೇಕಡ ನಿಮ್ಮ ಥ್ರೂ ಹೋಗ್ತಾ ಇದೆಯಲ್ವಾ ಈಗ?
ಹಾಂ ಸಾಧಾರಣ ನಮ್ಮ ಹತ್ರ ಹೋಗ್ತಾ ಉಂಟು ಎಂಬತ್ತು ಶೇಕಡ.
ಹಾ
ಅಂದರೆ ಇಲ್ಲಿ ಸ್ವಲ್ಪ ಕಲೆಕ್ಟ್ ಮಾಡಬೇಕು, ಹಳ್ಳಿಗೆ ಹೋಗಿ ಅವರು ಕಲೆಕ್ಟ್ ಮಾಡಿ ಇಲ್ಲಿ ತಂದು ಅದನ್ನು ಗ್ರೇಡ್ ಮಾಡಿ ನಾವು ನಮ್ಮ ಸಾಂಬ್ರಾಣಿ ಒಟ್ಟಿಗೆ ಕಳಿಸುವ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಮಾಡ್ತಾರೆ ಸರ್.
ಹೌದು.
ಇದು ಒಂದು ಏನಂತ ಹೇಳಿದ್ರೆ ನೀವು ಬೆಳೆಯುವಂತಹ ಇದು ಅಂದ್ರೆ ಎಲ್ಲರೂ ಸಾವಯವ ಅಂತಾನೆ ಮಾಡಲ್ಲ, ಬಟ್ ನಿಮ್ಮ ವಿಷಯದಲ್ಲಿ ನಮ್ಗೆ ಒಂದು ನಂಬಿಕೆ ಅಲ್ವಾ ಸರ್, ಕಂಪ್ಲೀಟ್ ಸಾವಯವ ಅಂತ.
ಹಾಂ ನಮ್ಮ ಹಾಂ ನಮ್ಮ ಸಾಂಬ್ರಾಣಿ ಬಗ್ಗೆ ನಾವು ಒಂದು ಗ್ಯಾರಂಟಿ ಹೇಳ್ತೇವೆ, ಆರ್ಗ್ಯಾನಿಕ್ ಪ್ಯೂರು, ಅದು ಒಂದು ಹೇಳಲಿಕ್ಕೆ ನಮಗೆ ಧೈರ್ಯ ಉಂಟು.
ಈ ಇವರಿಗೆ ಒಂದು ನೆರಳಿಗೆ ಇದು ಮಾಡಿರೋದು ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಹಿಂದಿನಿಂದಲೂ ಇದೇ ರೀತಿ ಬಳಸೋದಾ ಅಂತ ಅಲ್ವಾ?
ಹಾಂ ನೋಡಿ ಸರ್, ಇದು ಈ ಚಾಪೆ, ಈ ಹಪ್ಪಳ ಮಾಡುವ ಚಾಪೆ.
ಹಾ ಹಾ
ಇದು ಏನಂದರೆ ಈ ಬಿಸಿಲನ್ನು <coughs> ಕೆಳಗೆ ಬಿಡೋದು, ತಂಪಿರುತ್ತೆ ಹುಲ್ಲಿನ ಮಾಡಿನ ಹಾಗೆ.
ಹೌದೌದೌದು. ಹಾ ಇದು ಸ್ವಲ್ಪ ಆಚೆ ಹೋದ್ರೆ ಸುಡ್ತಾ ಇದೆ.
ಅದೇ ನೋಡಿ, ಪ್ಲಾಸ್ಟಿಕ್ ಹಾಕಿದರೆ ಇಲ್ಲಿ ಸೆಕೆ ಬರುತ್ತೆ, ಕೂತ್ಕೊಳ್ಳಿಕ್ಕಾಗೋದು.
ಹಾ ಹೌದೌದು ಹೌದು.
ಇದು ಆ ಥರ ಇಲ್ಲ ನೋಡಿ, ಏನು ಕೂಲ್ ಇದೆ ನೋಡಿ ಇದು.
<laughs> ಹಾ ಇದು ಪ್ರತಿ ವರ್ಷನೂ ಹೀಗೇನೆ, ಅದು ನಿಂದನೂ ಹೀಗೇನೆ ಮಾಡ್ತಾ ಇದ್ದದಾ?
ಹಾಂ ಹಿಂದಿನ ಕಾಲದಿಂದ ಬಂದಿದ್ದು, ಇಲ್ಲಿ ನಾವೇ ರೆಡಿ ಮಾಡೋದು ಇದು.
ಹಾ ಹಾ ಸರಿ, ಈಗ ಇದರಲ್ಲಿ ಈಗ ಇದರ ಗೆಡ್ಡೆ ಅಂತ ಏನು ಸಿಗುತ್ತೆ ಅದನ್ನ ನಾವು ಬಳಸ್ತೇವೆ ಅಲ್ವಾ?
ಹಾಗೆ ಹೌದು ಹೌದು.
ಕೂಕ ಅದು ಬಹಳ ಇದು. ಆದ್ರೆ ಈ ಗಿಡ ಯಾವ್ದಕ್ಕಾದ್ರೂ ಉಪಯೋಗ ಉಂಟಾ ಅಥವಾ ಇದು ವೇಸ್ಟೇನಾ ಆಮೇಲೆ?
ಈ ಗಿಡ ಆ ಗಿಡ ಅಂತ ಏನು ವೇಸ್ಟೇ, ಅದು ಯಾವುದಕ್ಕೂ ಉಪಯೋಗ ಬರೋದಿಲ್ಲ.
ಹಾ
ಆದರೆ ಅದರಲ್ಲಿ ಒಂದು ಐದು ಪರ್ಸೆಂಟ್ ಗಿಡದಲ್ಲಿ ಈ ಥರ ಬೇರು ಅಂತ ಒಂದು ಬೆಳೀತದೆ.
ಹಾ
ಈ ಥರ ಈ ಬೇರು ಅಂತ ಇದ್ದರೆ ಇದನ್ನು ಈ ಬಸ್ಲೆ ಗಿಸ್ಲೆ ತರಕಾರಿಗೆ ಹಾಕಿ ಇದು ಒಳ್ಳೆ ಐಟಮ್ ಬರ್ತದೆ ಒಂದು ತರಕಾರಿ ಥರ ಅಡಿಗೆಗೆ, ಅಡಿಗೆ ಸಾಂಬ್ರಾಣಿ ಬದಲಿಗೆ.
ಓ, ತರಕಾರಿ ಅಡಿಗೆನೆ ಮಾಡ್ಲಿಕ್ಕೆ. ಹಾ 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 ಹಾ
ಇದು ಬರೋದು ತುಂಬ ಕಮ್ಮಿ, ಒಂದು ಐದು ಪರ್ಸೆಂಟ್ ಬರೋದು ಕಷ್ಟ ಕೆಲವು ಸಲ.
ಇದಕ್ಕೆ ರೇಟ್ ಜಾಸ್ತಿನಾ ಕಮ್ಮಿನಾ?
ಇದು ರೇಟಿಗಿಲ್ಲ, ಇದು ಯಾರಾದರೂ ಬಂದರೆ ಇಲ್ಲಿ ಕೆಲಸ ಅವರ ಉಪಯೋಗಕ್ಕೆ ಅಷ್ಟೇ, ಇದು ಬರೋದಿಲ್ಲ.
ಹಾ <laughs> ಹಾ, ಪರಿಮಳ ಬರ್ಬೋದು ಅಲ್ವಾ?
ಹೌದು, ಇದು ಒಂದು ಕ್ವಾಲಿಟಿ ಥರನೇ ಬೇರು ಅಂತಾರೆ.
ಹಾ
ಪ್ರತಿ ಸಲ ಬರೋದಿಲ್ಲ, ಒಂದೊಂದು ಸಲ ಬರುತ್ತೆ ಆ ಥರ.
ಹಾ ಹಾ ಹಾ
ಒಂದು ನೂರು ಗಿಡಕ್ಕೆ ಒಂದು ಎರಡು ಬರೋದು ಇರುತ್ತೆ.
<laughs> ಓಕೆ ಓಕೆ.
ಇದು ಒಳ್ಳೆ ಐಟಮ್, ಬರೋದು ಕಮ್ಮಿ.
ಹಾ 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 ಅದು ನಾವು ನೀವು ಉಚಿತವಾಗಿ ಕೊಡೋದು ಅಲ್ವಾ?
ಹಾಗೆ ಹಾಂ, ಉಚಿತವಾಗಿ ನಾವೇ ಉಪಯೋಗ ಮಾಡ್ಬೋದು. ಯಾರಾದ್ರು ಬಂದವರು ಇದ್ದರೆ ತಗೊಂಡು ಹೋಗ್ತಾರೆ ಆ ಥರ.
ತಗೊಂಡು. ಯಾವ ಅಡುಗೆ ಬಹಳ ಪ್ರಸಿದ್ಧ?
ಹಾಂ ನೋಡಿ, ನಮ್ಮ ಇಲ್ಲಿ ನಾಡ್ದು ಲ ಹುಣ್ಣಿಮೆ ಬಂತು, ಕಾರ್ತಿಕ ಹುಣ್ಣಿಮೆ, ಲಕ್ಷದೀಪ. ಲಕ್ಷದೀಪದಲ್ಲಿ ನಮ್ಮ ಹರಿಕಂಡಿಗೆ ಹೇಳಿದ್ದೆ ನಾನು ಮೊದಲೇ, ಅಲ್ಲಿ ಕಾರ್ತಿಕ ಕುಕ್ಕ ಸುಕ್ಕೆ ಅಂತ ಮಾಡೋದು ತುಂಬ ಫೇಮಸ್ ಕುಕ್ಕ ಸುಕ್ಕೆ ಇದು. ಆಮೇಲೆ ಹೆಸರು ಕಾಳು ಹಾಕಿ ತುಳಸಿ ಪೂಜೆಗೆ, ದ್ವಾದಶಿಗೆ ತುಳಸಿ ಪೂಜೆಗೆ ಹೆಸರು ಕಾಳು ಹಾಕಿ ಸಾಂಬ್ರಾಣಿ ಗಸಿ.
ಹಾ
ಹಾಗೆ ಮತ್ತೆ ಕುಕ್ಕ ಉಪ್ಕರಿ, ಸಣ್ಣದು ಕೊಯ್ದು ಕುಕ್ಕ ಉಪ್ಕರಿ ಅಂತ ಮಾಡ್ತಾರೆ. ಹಾಗೆ ಒಂದು ಮೂರ್ನಾಲ್ಕು ಐಟಮ್ ಮೇಯ್ನ್ ಇದೆ.
ಹಾ ಮಾಡ್ತಾರೆ ಅಲ್ವಾ? ಹಾ ಹಾ
ಹೌದು ಹೌದು. ಹ್ಞೂ ಹ್ಞೂ
ಏನು? ಹಾ, ತಿಂಡಿನೂ ಮಾಡ್ತಾರಲ್ಲ.
ಹೌದು ಹೌದು.
ತಿಂಡಿ ಅಂದ್ರೆ ಏನು, ಯಾವ ರೀತಿ?
ದೋಸೆ ಮಾಡ್ಬೋದು, ಬೇಯಿಸಿ ದೋಸೆ, ಹಾಂ, ಸಾಂಬ್ರಾಣಿ ದೋಸೆನೂ ಮಾಡಿ ಮಾಡಲಿಕ್ಕೆ ಆಗ್ತದೆ.
ಹಾ, ಬೇಯಿಸಿ ಬೇಯಿಸಿ. ಹಾ, ಓ, ಇದರ ದೋಸೆನೂ ಮಾಡ್ತಾರಾ? ಓಹೋ ಹೋ
ಹೌದು
ಹಾ
ಹೌದು. ಆದರೆ ಮೇಯ್ನ್ ಉಪಯೋಗ ಮಾಡೋದು ಕುಕ್ಕ ಸುಕ್ಕೆ, ಕುಕ್ಕ ಗಸಿ.
ಹಾ ಸರ್, ಇದು ಗೌಡ ಸಾರಸ್ವತ ಬ್ರಾಹ್ಮಣರು ಮಾತ್ರ ತಿಂತಾರ ಅಥವಾ ಬೇರೆಯವರು ಕೂಡ?
ನನಗೆ ನನ್ನ ತಿಳುವಳಿಕೆ ಬಂದ ಪ್ರಕಾರ ಒಂದು ಎಪ್ಪತ್ತು ಪರ್ಸೆಂಟ್ ಗೌಡ ಸಾರಸ್ವತ ಬ್ರಾಹ್ಮಣರು ಜಾಸ್ತಿ ಉಪಯೋಗ. ಮತ್ತು ಇವಾಗ ಎಲ್ಲ ತಿಂದು ಸ್ಟಾರ್ಟ್ ಆಗಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಬೇರೆ ಉಪಯೋಗ ಮಾಡ್ತಾರೆ ಮಾಡ್ತಾ ಇದ್ದಾರೆ.
ಹಾ, ಬೇರೆಯವರು. ಹಾ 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 ಹಾ
ಆದರೆ ಹೋಟೆಲ್ನವರೆಲ್ಲ ಕಮ್ಮಿ.
ಹಾ
ಜಿ ಎಸ್ ಬಿ ಅವರ ಅಡುಗೆಯವರು ಓಕೆ ಹೇಳಿ
ಹಾ ಅಡಿಗೆ ಈಗ ಒಂದು ಈಗ ಈಗ ಅಂತೂ ಇನ್ನೂ ಮದುವೆಗಳಿಗೂ ಅಥವಾ ದೊಡ್ಡ ದೊಡ್ಡ ಈ ಒಂದು ದೇವಸ್ಥಾನ ಐದು ಸಾವಿರ ಹತ್ತು ಸಾವಿರ ಜನರ ಅಡುಗೆಗೂ ಕೂಡ ಇದನ್ನ ಬಳಸ್ತಾರಲ್ವಾ?
ಹಾಂ ಹಾಂ ಲಕ್ಷದೀಪ ಲಕ್ಷದೀಪ ಇರ್ಬೋದು, ಅದು ಅದಕ್ಕೂ ಇದು ಉಪಯೋಗ ನಮ್ಮಲ್ಲಿ ಜಾಸ್ತಿ ಇದೆ.
ಹಾ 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 ಅಲ್ಲ, ನನಗೆ ಈಗಲೇ ಆ ವೆಂಕಟರಮಣ ದೇವಸ್ಥಾನದ ಲಕ್ಷದೀಪ ಸಮಯದಲ್ಲಿ ಆ ಮುಗಾಗಶಿ ಮುಗಾಗಶಿಗೆ ಹಾಕುವಂತಹ ಒಂದಿದು, ಅಥವಾ ಈ ಏಕಾದಶಿ ಭಜನೆಯ ದಿನ ಅವರು ಫಲಾರಕ್ಕೆ ಇದರದ್ದು ಉಪಕಾರ ಕೊಡೋದು ಈಗಲೇ ನನಗೆ ಆಸೆ ಆಗ್ತಾ ಇದೆ.
ಓಕ್ಲಿ ಸಂಪ್ರದಾಯ. ಇನ್ನೊಂದು ವಿಷಯ ಹೇಳಲಿಕ್ಕೆ ಬ ಬಯಸ್ತೇನೆ.
ಹಾ
ಅದು ಏನಂದರೆ, ನಾವು ಸಾಣೆಕಲ್ಲು ಸಾಣೆಕಲ್ಲು ಕುಟುಂಬದಲ್ಲಿ ಒಂದು ದೊಡ್ಡ ಮನೆ ಅಂತ ಇದೆ, ಅದು ನಮ್ಮ ಮನೆತನ.
ಹಾ ಹಾ
ನಮ್ಮ ಹರಿಗಂಡಿಗೆ ದೇವರು ಪ್ರತಿಷ್ಠಾಪನೆ ಮಾಡಿ ದೊಡ್ಡ ಮನೆಯವರು ಅಂತ ಈಗಲೂ ಪ್ರತಿಷ್ಠಾವರ್ಧಂತಿ, ಮೂಲ ಪ್ರತಿಷ್ಠಾವರ್ಧಂತಿ ನಮ್ಮ ಮನೆತನದಿಂದ ನಡೀತಾ ಉಂಟು.
ಹಾ ಹಾ
ಆ ದಿನ ಕುಕ್ಕ ಸುಕ್ಕೆ ಮಾಡ್ತೇವೆ ನಾಡ್ದು ಇದಕ್ಕೆ ಯಾವುದಕ್ಕೆ ಓಕ್ಲಿ ಸಂಪ್ರದಾಯ ಕರ್ತನೆ, ಅದು ಫೇಮಸ್ ಆಗಿದೆ.
ಹಾಗೆ ಆ ಕುಕ್ಕ ಸುಕ್ಕ ಅರಿಗಂಡಿಗೆಯಲ್ಲಿ ಈಗ ಫೇಮಸ್ ಆಗಿದೆ.
ಫೇಮಸ್ ಆಗಿದೆ.
ಹೌದು, ಅಡಿಗೆಯವರು ಸಣ್ಣ ಅರಿಗಂಡಿಗೆ ಅಡಿಗೆಯವರು ಫೇಮಸ್ ಆಗಿದ್ದಾರೆ ಎಲ್ಲ ಕಡೆ ಕುಕ್ಕದ ಐಟಮಲ್ಲಿ.
ಹಾಂ ಹಾಂ <laughs> ಹಾಂ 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 ಸರ್, ಇದರ ರೇಟ್ ಹೇಗೆ?
ಹೌದು.
ರೇಟು ಫ್ಲಕ್ಚುಯೇಷನ್ಸ್ ಅಂತೂ ಖಂಡಿತ ಇದ್ದೇ ಇರುತ್ತೆ, ಅಥವಾ ಆರಂಭದಲ್ಲಿ ಜಾಸ್ತಿ ಇರುತ್ತೆ ಮತ್ತೆ ಕಮ್ಮಿ ಆಗ್ತಾ ಬರುತ್ತೆ.
ಹಾಂ,
ಆದರೂ ಮಿನಿಮಮ್ ಅಂತ ಎಷ್ಟು, ಮ್ಯಾಕ್ಸಿಮಮ್ ಅಂತ ಎಷ್ಟಾಗುತ್ತೆ ಸರ್?
ಅಂದರೆ ಈ ದೀಪಾವಳಿ ಮೊದಲು ಇದು ಮಾರುಕಟ್ಟೆ ಬರುವುದಿಲ್ಲ. ಆ ಟೈಮಲ್ಲಿ ಕೊಯ್ದರೂ ನಾವು ಸಣ್ಣದು ಇರ್ತದೆ ಕಿತ್ತರು, ಆವಾಗ ರೇಟು ನೂರ ನಲ್ವತ್ತು ರೂಪಾಯಿ ನೂರೈವತ್ತು ರೂಪಾಯಿ ಇದೆ ಅಂತ ಕೀಳಲಿಕ್ಕೆ ಹೋದರೆ ನಮಗೆ ಲಾಸ್ ಆಗುತ್ತೆ. ಈಗ ಹಬ್ಬ ನನ್ನ ಈಗ ಟೈಮ್ ಬಂತು, ಈಗ ಸಾಧಾರಣ ನೂರರ ಆಸುಪಾಸು ನಿಂತಿದೆ. ಇನ್ನು ಈ ಲಕ್ಷ ದೀಪ ಎಲ್ಲ ಮುಗಿದ ಮೇಲೆ ಇನ್ನೂ ಒಂದು ವಾರ ಮುಗಿದ ಮೇಲೆ ಇನ್ನೂ ಸ್ವಲ್ಪ ಡೌನ್ ಆಗ್ತದೆ ಮಾರುಕಟ್ಟೆ. ಹಾಗೆ ಬಂದು ಸ್ವಲ್ಪ ಇನ್ನೊಂದು ಹದಿನೈದು ದಿನದಲ್ಲಿ ಒಂದು ನಿಲ್ತದೆ ಸ್ಟಡಿ ರೇಟ್, ಅಲ್ಲಿಂದ ಒಂದೇ ರೇಟ್ ಇರುತ್ತೆ.
ಸರ್
ಇತ್ಲು ಹೋಗಿ
ಮ್ಯಾಮ್, ಇದನ್ನು ಎಷ್ಟು ದಿನ ಬೇಕಾದರೂ ಇಡ್ಬೋದಲ್ಲ? ಎಷ್ಟು ದಿನ ಅದುವರೆಗೆ ನಾವು ಇಡ್ಬೋದು ಇದನ್ನು?
ಅಂದರೆ ಸಾಮಾನ್ಯವಾಗಿ ಒಂದು ಹದಿನೈದು ದಿನಕ್ಕೆ ಒಳ್ಳೆ ಮಾಯಿಶ್ಚರ್ ಎಲ್ಲ ಇದ್ದು ಕರೆಕ್ಟ್ ಇರುತ್ತೆ. ಆಮೇಲೆ ಸ್ವಲ್ಪ ಡ್ರೈ ಆಗ್ತಾ ಬಂದರೆ ಅಷ್ಟು ಒಳ್ಳೆಯದಲ್ಲ.
ಹದಿನೈದು ದಿನದವರೆಗೆ ಅಂತೂ ಒಳ್ಳೆ ಫ್ರೆಶ್ ತರಕಾರಿ ಥರ.
ಸೇಮ್ ಸ್ಮೆಲ್ ಹಾಂ ಒಳ್ಳೆ ಇದಿರುತ್ತೆ.
ಹಾಂ ಹ್ಞೂ
ಹಾಗೆ ಹದಿನೈದು ದಿನ ಗ್ಯಾರಂಟಿ. ಅದರ ನಂತರ ಸ್ವಲ್ಪ ಸ್ಮೆಲ್ ಕಮ್ಮಿ ಆಗುತ್ತೆ.
ಹಾಂ ಹಾಂ ಮತ್ತೆ ಒಣಗ್ತಾ ಬರುತ್ತಲ್ವಾ?
ಹಾಗೆ.